ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಸ್ನೇಹಿತರೆ, ಮೊದಲು ಇದು ಭತ್ತದ ಗದ್ದೆಯಾಗಿತ್ತು. ಈಗ ಕಾಲಕ್ರಮೇಣ ಇದು ಅಡಿಕೆ ತೋಟ ಆಗಿದೆ. ಮೊದಲು ಇಲ್ಲಿ ತುಂಬ ಹತ್ತು ಎಕರೆ ಭತ್ತದ ಗದ್ದೆಯಾಗಿತ್ತು. ತುಂಬ ಹಚ್ಚ ಹಸಿರಾಗಿ ಭತ್ತದ ಗದ್ದೆ ಕಾಣಿಸುತ್ತಿತ್ತು. ಈಗ ಅದರ ಬದಲಾಗಿ ಈಗ ಅಡಿಕೆ ತೋಟ ಆಗಿ ನಿಂತಿದೆ. ಭತ್ತದ ಗದ್ದೆಯಲ್ಲಿ ಆದಾಯ ಇಲ್ಲ ಎಂದು ತಿಳಿದು ರೈತರು ಈಗ ತಮ್ಮ ಗದ್ದೆಯನ್ನು ಅಡಿಕೆ ತೋಟವಾಗಿ ಎಲ್ಲರೂ ಮಾರ್ಪಾಡು ಮಾಡುತ್ತಿದ್ದಾರೆ. ಅಡಿಕೆ ತೋಟ ಲಾಭದಾಯಕ ಅಂತ ಅವರು ತಿಳಿಯುತ್ತಾರೆ. ಮತ್ತು ಅಡಿಕೆ ತೋಟ ಕೆಲಸಕ್ಕೆ ಕೆಲಸದವರು ಬರುತ್ತಾರೆ. ಅದೇ ಗದ್ದೆ ನಾಟಿ ಮಾಡಲು ಯಾರೂ ಬರುವುದಿಲ್ಲ, ಕೂಲಿಗಳ ಸಮಸ್ಯೆ ಇರುತ್ತದೆ. ಆದ್ದರಿಂದ ಅವರು ತಮ್ಮ ಜಮೀನುಗಳನ್ನು ತೋಟವಾಗಿ ಮಾಡ್ತಾರೆ. ತೋಟದಲ್ಲಿ ಕಾಫಿ, ಬಾಳೆ ಮತ್ತು ಅಡಿಕೆ, ಇದು ಅಡಿಕೆ ಮುಖ್ಯವಾದ ಬೆಳೆಯಾಗಿರ್ತದೆ. ಇದೆಲ್ಲ ಉಪಬೆಳೆಯಾಗಿ ಕಾಳು.
ರೈತರು ತಮ್ಮ ತೋಟದಲ್ಲಿ ಪರ್ಯಾಯ ಬೆಳೆಯಾಗಿ ಬಾಳೆ, ಆಮೇಲೆ ಕಾಫಿ, ಆಮೇಲೆ ಕಾಳುಮೆಣಸು ಇದನ್ನೆಲ್ಲ ಹಾಕ್ತಾರೆ. ಅಡಿಕೆ ತೋಟದ ಜೊತೆಗೆ ಹಾಕ್ತಾರೆ. ಈ ರೀತಿ ಹಾಕುವುದರಿಂದ ಸ್ವಲ್ಪ ರೈತರಿಗೆ ಲಾಭದಾಯಕವಾಗಿರುತ್ತದೆ. ಬಾಳೆ ಅಂತ ಹೇಳಿದ್ರೆ ಬಾಳೆ ಹಾಕುವುದರಿಂದ ನೆರಳು ಸಹ ಚೆನ್ನಾಗಿ ಅಡಿಕೆ ತೋಟಕ್ಕೆ ತುಂಬ ನೆರಳು ನೀರು ಬೇಕಾದ ಆಗಿರುವುದರಿಂದ ಎಲ್ಲ ಪರ್ಯಾಯ ಬೆಳೆ ಮಾಡುವುದರ ಒಂದು ಅನುಕೂಲ ಅಂತ ಹೇಳಿದ್ರೆ, ಯಾವುದಾದರೂ ಬೆ ಒಂದರ ಬೆಳೆ ಬೆಳೆಯ ರೇಟು ಬಿದ್ದೋದರೆ, ದರ ಬಿದ್ದೋದರೆ ನಮಗೆ ಮತ್ತೊಂದು ಪ್ರಾಫಿಟ್ಟು ಕೊಡುತ್ತದೆ. ಆದ್ದರಿಂದ ಸ್ವಲ್ಪ ಜಾಗದಲ್ಲೇ ನಾವು ಹೆಚ್ಚು ಇಳುವರಿಯನ್ನು ಪಡೆಯಲು ರೈತರು ತಮ್ಮ ತೋಟಗಳಲ್ಲಿ ಈ ರೀತಿ ಪರ್ಯಾಯ ಬೆಳೆಯನ್ನು ಅಳವಡಿಸುತ್ತಾರೆ. ಜೊತೆಗೆ ನಮಗೆ ಇದು ಇದರಿಂದ ಇದರಿಂದ ತೋಟಗಳಲ್ಲಿ ಮಣ್ಣಿನ ಸವಕಳಿಯನ್ನು ಸಹ ತಪ್ಪಿಸಿಕೊಳ್ಳಬಹುದು. ಮಲೆನಾಡು ಅಂತ ಹೇಳಿದ್ರೆ ಗುಡ್ಡಗಾಡು ಪ್ರದೇಶ ಆದ್ದರಿಂದ ಯಥೇಚ್ಛವಾಗಿ ಮಣ್ಣಿನ ಸವಕಳಿ ಉಂಟಾಗುತ್ತದೆ. ಈ ರೀತಿ ಪರ್ಯಾಯ ಬೆಳೆ ಬೆಳೆಯುವುದರಿಂದ ಮಣ್ಣಿನ ಸವಕಳಿಯನ್ನು ನಾವು ಆದಷ್ಟು ತಪ್ಪಿಸಬಹುದು. ಮಳೆಗಾಲದಲ್ಲಿ ಯಥೇಚ್ಛವಾಗಿ ನೀರು ಬಂದು ಫಲವತ್ತಾದ ನಾವು ಹಾಕಿದ ಏನು ಫಲವತ್ತತೆ ಇರುತ್ತೋ ಅದನ್ನು ಪೂರ್ತಿ ಕೊಚ್ಕೊಂಡು ಹೋಗುತ್ತೆ. ಬರೀ ನಮಗೆ ತೋಟದಲ್ಲಿ ಮರಳು ಮಾತ್ರ ಉಳಿಯುತ್ತೆ. ಇದನ್ನು ನಾವು ಪರ್ಯಾಯ ಬೆಳೆಯಾಗಿ ಮಾಡುವುದರಿಂದ ಮಣ್ಣಿನ ಸವಕಳಿಯನ್ನು ಸಹ ನಾವು ತಪ್ಪಿಸ್ಬೋದು. ಆದ್ದರಿಂದ ಇಲ್ಲಿಯ ಜನರು, ರೈತರು ಏನು ಮಾಡ್ತಾರಂದರೆ ಪರ್ಯಾಯ ಬೆಳೆಗೆ ಒತ್ತು ಕೊಡ್ತಾರೆ. ಸ್ನೇಹಿತರೆ, ನಮ್ಮ ಅಡಿಕೆ ತೋಟ ಲಾಭದಾಯಕ ಹೌದು. ಆದ್ದರಿಂದ ಇದಕ್ಕೆ ತುಂಬ ಶ್ರಮ ಹಾಕಿ ನಾವು ಅಡಿಕೆ ತೋಟವನ್ನು ಬೆಳೆಸಬೇಕು. ಇಷ್ಟು ಹೊತ್ತು ನಮ್ಮ ಅಡಿಕೆ ತೋಟದ ಬಗ್ಗೆ ಮಾಹಿತಿ ತಿಳಿದುಕೊಂಡ ಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರುತ್ತೇನೆ. Take care, bye.